ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಶೋಕ್ ರಾಜರಸ್. ಈ ವಿಡಿಯೋದಲ್ಲಿ ನಾನು ತಕ್ಷಣ ಮನಸ್ಸನ್ನು ಮೌನಗೊಳಿಸೋದು, ಪ್ರಶಾಂತಗೊಳಿಸೋದು ಹೇಗೆ, ಆರಾಮಾಗಿರೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಈ ಒಂದು ಸರಳವಾದ pranayamaನ ನೀವು ಎಲ್ಲಿ ಬೇಕಾದರೂ ಮಾಡ್ಬೋದು, ಯಾವಾಗ ಬೇಕಾದರೂ ಮಾಡ್ಬೋದು. ಕೂತ್ಕೊಂಡು ಮಾಡ್ಬೋದು, ಮಲ್ಕೊಂಡು ಮಾಡ್ಬೋದು, ನಡ್ಕೊಂಡು ಹೋಗ್ತಾ ಮಾಡ್ಬೋದು, ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಮಾಡ್ಬೋದು, ಯಾರಿಗಾರು ವೆಯ್ಟ್ ಮಾಡೋವಾಗ ಮಾಡ್ಬೋದು, ಓಕೆನಾ? ಮತ್ತು ಯಾವುದೇ ವಯಸ್ಸಿನ ಮಿತಿ ಇರೋದಿಲ್ಲ. ಎಲ್ಲ ಆರೋಗ್ಯ ಸಮಸ್ಯೆ ಇದ್ದವರು ಯಾರು ಬೇಕಾದ್ರೂ ಈ pranayamaನ ಮಾಡ್ಬೋದು. ಸೊ ನಮ್ಮ ಏನಾಗುತ್ತೆ, ಭಯ ಬರುತ್ತೆ ಕೆಲವೊಂದು ಸತಿ, ಒತ್ತಡ, ಸಿಟ್ಟು, ಬೇಜಾರು. ವಿಶೇಷವಾಗಿ ರಾತ್ರಿ ಮಲಗಿದಾಗ ತುಂಬ ಜನ ನಿದ್ರೆ ಬರಲ್ಲ. ಆವಾಗ ಇದನ್ನು ಖಂಡಿತವಾಗಿ ಮಾಡಿ ರಾತ್ರಿ ತುಂಬ ಚೆನ್ನಾಗಿ ಮಾಡಿ ನಿದ್ರೆ ಬಂದೇ ಬರುತ್ತೆ. ಈಗ ನಾನು ಹೇಳ್ಕೊಡ್ತೀನಿ, ಅಭ್ಯಾಸನ ಮಾಡಿಸ್ತೀನಿ. ಇದನ್ನು ಬೆಳಗ್ಗೆ ಹೊತ್ತು ಮಾಡಿ ಒಂದು ಹತ್ತು ನಿಮಿಷ ವಾರ್ಮಪ್ ಮಾಡಿ ಅಥವಾ ವ್ಯಾಯಾಮ ಮಾಡಿ, ವಾಕಿಂಗ್ ಮಾಡಿ ನಂತರ ಮಾಡಿ, ಇನ್ನೂ ಎಫೆಕ್ಟ್ ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಮಾಡಿ, ಸಂಜೆ ಮಾಡಿ, ರಾತ್ರಿ ಮಾಡಿ. ರಾತ್ರಿ ಮಲಗೋಕೆ ಮುಂಚೆ ಮಾಡಿ, ತುಂಬ ಚೆನ್ನಾಗಿ ನಿಮಗೆ ನಿದ್ರೆ ಬರುತ್ತೆ. ಇದೇನೆಂದರೆ ನಮ್ಮ ದೇಹಕ್ಕೆ ಹೆಚ್ಚು ಆಕ್ಸಿಜನನ್ನು ಕೊಡೋ ಪ್ರಯತ್ನ ಹಾಗೂ ಮನಸ್ಸಿನಲ್ಲಿರುವ ಬೇರೆ ಬೇರೆ ಆಲೋಚನೆ ಓಡ್ತಾ ಇರುತ್ತಲ್ವ, ಗಮನವನ್ನು ಗಮನವನ್ನು ಬೇರೆ ಆಲೋಚನೆಗಳ ಕಡೆಯಿಂದ ತಂದು ಮನಸ್ಸಿನ ಮೇಲೆ, ಉಸಿರಾಟದ ಮೇಲೆ ಇಡುವಂಥದ್ದು, ಓಕೆನಾ? ಈ ಒಂದು ಉಸಿರಾಟ ಕ್ರಿಯೆಯಲ್ಲಿ ನಾಲ್ಕು ಹಂತದ ಉಸಿರಾಟ. ಮೊದಲನೇದಾಗಿ ಉಸಿರನ್ನು ಆಳವಾಗಿ ತುಂಬಿಸ್ಕೊಳ್ಬೇಕು. ಎದೆ ತುಂಬ ಎಷ್ಟು ಸಾಧ್ಯನೋ ಅಷ್ಟು ಉಸಿರನ್ನು ತುಂಬಿಸ್ಕೊಳ್ತೀವಿ. ಆಮೇಲೆ ಎರಡನೇ ಹಂತದಲ್ಲಿ ಉಸಿರನ್ನು ಹಿಡಿದಿಟ್ಕೊಳ್ಳೋದು, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಹಿಡಿದಿಟ್ಕೊಳ್ಳೋದು. ಈ ರೀತಿ ಹಿಡಿದಿಟ್ಕೊಂಡಾಗ ಏನಾಗುತ್ತೆ, ಹೆಚ್ಚಿನ ಆಕ್ಸಿಜನ್ನು ನಮ್ಮ ಮೆದುಳಿಗೆ ಸಪ್ಲೈ ಆಗುತ್ತೆ, ಮ ಬಾಡಿ ರಿಲ್ಯಾಕ್ಸ್ ಆಗುತ್ತೆ, ಮೈಂಡ್ ಆ್ಯಂಡ್ ಬಾಡಿ. ಹಾಗೆಯೇ ಉಸಿರನ್ನ ಹಿಡಿದಿಟ್ಕೊಂಡಾಗ ಗಮನ ಆಲೋಚನೆಯನ್ನು ಬಿಟ್ಟು ಉಸಿರಾಟದ ಕಡೆಗೆ ಬರುತ್ತೆ. ಆಮೇಲೆ ಮೂರನೇ ಹಂತ ನಿಧಾನವಾಗಿ ಉಸಿರನ್ನ ಹೊರಗಡೆ ಹಾಕೋದು. ನಿಧಾನವಾಗಿ ಹೊರಗಡೆ ಹಾಕಬೇಕು ಮತ್ತು ಪೂರ್ತಿ ಖಾಲಿ ಮಾಡ್ಕೋಬೇಕು ಎದೆನ. ನಾಲ್ಕನೇ ಹಂತ ಏನಪ್ಪ ಅಂದರೆ ಉಸಿರನ್ನು ತಗೊಳ್ದಂಗೆ ಹಂಗೆ ಎಷ್ಟು ಸಾಧ್ಯನೋ ಅಷ್ಟೊತ್ತು ಇರಬೇಕು. ಇದಕ್ಕೆ ನಾವು ಶೂನ್ಯಕ ಅಂತ ಕರಿತೀವಿ, ಆಯಿತಾ? ಉಸಿರನ್ನ ಒಳಗಡೆ ಇಟ್ಕೊಳೋದಕ್ಕೆ ಕುಂಭಕ ಅಂತ ಕರಿತೀವಿ, ಹೊರಗಡೆ ಹಾಕಿ ಖಾಲಿ ಮಾಡೋದನ್ನು ಶೂನ್ಯಕ ಅಂತ ಕರಿತೀವಿ. ಈ ಎರಡು ಹಂತಗಳಲ್ಲಿ ಮನಸ್ಸು ಸಾಕಷ್ಟು ಮೌನಕ್ಕೆ ಮೌನಕ್ಕೆ ಎಲ್ಲ ಆಲೋಚನೆ ಬಿಟ್ಟು ಹೋಗೋದುತ್ತೆ. ನೀವು ಗಮನಿಸ್ಬೇಕಾಗಿರೋದೇನೆಂದರೆ, ನೀವು ಎಷ್ಟು ಪ್ರಶಾಂತತೆಗೆ ಹೋಗ್ತಾ ಇದ್ದೀರಾ, ನಿರಾಳತೆ ಕಡೆಗೆ ಹೋಗ್ತಾ ಇದ್ದೀರಾ, ಮೌನಕ್ಕೆ ಹೋಗ್ತಾ ಇದ್ದೀರಾ, ಅದನ್ನು ಗಮನಿಸಿ. ಬೇರೆಲ್ಲ ಆಲೋಚನೆಗಳನ್ನು ಬಿಟ್ಟುಬಿಡಿ. ನಾನು ಸರಿಯಾಗಿ ಮಾಡ್ತಿದ್ದೀನಾ, ಮಾಡ್ತಾ ಇಲ್ವಾ, ಅದೆಲ್ಲ ಬೇಡ. ಇಲ್ಲಿ ತುಂಬ ವಿಶೇಷ ಸೂಚನೆ ಏನಂದರೆ, ಸ್ವಲ್ಪ ವಾರ್ಮಪ್ ಆ ಥರ ಎಲ್ಲ ಮಾಡಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ನಿಮಗೆ ವರ್ಕ್ ಆಗುತ್ತೆ. ಎರಡನೇ ಅತ್ಯಂತ ವಿಶೇಷ ಸೂಚನೆ ನಾನು ಹೇಳೋದು, ದೇಹವನ್ನು ಅತ್ಯಂತ ಸಡಿಲವಾಗಿ ಇಟ್ಕೊಳ್ಳಿ, ವಿಶೇಷವಾಗಿ ಮುಖವನ್ನು. ನನ್ನ ಹಣೆ ನೋಡಿ, ಎಲ್ಲಿ ಕೂಡ ಟೈಟ್ನೆಸ್ ಅಥವಾ ಬಿಗಿತನ ಇಲ್ಲ. ಹಲ್ಲುಗಳನ್ನಾಗಲಿ, ಹಣೆಯನ್ನಾಗಲಿ, ಕಣ್ಣುಗಳನ್ನಾಗಲಿ ಗಟ್ಟಿ ಹಿಡಿಯೋದು ಬೇಡ. ಭುಜಗಳನ್ನು ಅತ್ಯಂತ ಸಡಿಲವಾಗಿ ಇಟ್ಕೊಳ್ಳಿ, ಮೊಣಕೈಯನ್ನು ಸಡಿಲವಾಗಿ ಇಟ್ಕೊಂಡು ಈ ಅಭ್ಯಾಸವನ್ನು ಒಂದು ಹತ್ತು ನಿಮಿಷ ನಾನು ನೀವೆಲ್ಲ ಒಟ್ಟಿಗೆ ಮಾಡೋಣ. ಇದರಲ್ಲಿ ಸಾಕಷ್ಟು ಇಂಪ್ರೂವೈಸೇಷನ್ಗಳನ್ನು ಮಾಡ್ತಾ ಬರೋಣ. ವಿಶ್ರಾಂತಿ. ಈಗ ಅಭ್ಯಾಸವನ್ನು ಶುರು ಮಾಡೋಣ. ಇಡೀ ದೇಹವನ್ನು ಅತ್ಯಂತ ಸಡಿಲವಾಗಿ ಇಟ್ಟುಕೊಳ್ಳಿ. ಈಗೇನೂ ಮಾಡೋದು ಬೇಡ. ಮೊದಲಿಗೆ ಶೂನ್ಯ ಮನಸ್ಥಿತಿಗೆ ಬನ್ ಬರೋಣ. ಕರ್ತವ್ಯ, ಜವಾಬ್ದಾರಿ, ಆಸೆ, ಗುರಿ ಇತ್ಯಾದಿ ಎಲ್ಲವನ್ನು ಪಕ್ಕಕ್ಕಿಟ್ಟು ಸ್ವಲ್ಪ ಹೊತ್ತು ಈಗ ಪ್ರಾಣಾಯಾಮಕ್ಕೆ ಮಹತ್ವ ಕೊಡೋಣ ಹಾಗೂ ದೇಹವನ್ನು ಅತ್ಯಂತ ವಿಶ್ರಾಂತಿಗೆ ತೆಗೆದುಕೊಂಡು ಹೋಗೋಣ. ಈ ಒಂದು ಮನಸ್ಥಿತಿಗೆ ಬನ್ನಿ. ಈಗ ಉಸಿರನ್ನು ಆಳವಾಗಿ ತುಂಬಿಸ್ಕೊಳ್ಳೋಣ. ಹೀಗೆ ಎದೆ ಸಂಪೂರ್ಣ ಹಿಗ್ಲಿ, ಎದೆ, ಶೋಲ್ಡರು ಎಲ್ಲ, ಬೆನ್ನು ಎಲ್ಲ ಹಿಗ್ಲಿ, ಎಲ್ಲ ಭಾಗದಲ್ಲಿ ಹಿಗ್ಲಿ. ಹಾಗೇ ಹಿಡಿದಿಟ್ಕೊಳ್ಳಿ, ಸಹಜವಾಗಿ ಹಿಡಿದಿಟ್ಕೊಳ್ಳಿ. ಕಣ್ಣು, ಭುಜ ಯಾವುದನ್ನು ಗಟ್ಟಿ ಹಿಡಿಯೋದು ಬೇಡ, ಅಲ್ಲನ್ನು ಸಹ ಗಟ್ಟಿ ಹಿಡಿಯೋದು ಬೇಡ. ನಿಧಾನವಾಗಿ ಬ್ರೀತ್ ಔಟ್ ಮಾಡೋಣ. ಸಡಿಲ ಬಿಡಿ, ಸಡಿಲ ಅಂದರೆ ಸಡಿಲ, ಸಡಿಲ, ಪೂರ್ತಿ ಸಡಿಲ ಬಿಡಬೇಕು. ಇಡೀ ದೇಹವನ್ನು ಅತ್ಯಂತ ಸಡಿಲ ಅಂದರೆ ಸಡಿ, ಎಷ್ಟು ಸಡಿಲ ಬಿಡ್ತೀರಲ್ಲ ಅಷ್ಟು ಆಲೋಚನೆಗಳು ನಿಂತೋಗಿ ದೇಹ ನಿದ್ರೆಗೆ ಜಾರುತ್ತೆ, ಅಂದರೆ ವಿಶ್ರಾಂತಿಗೆ ಜಾರುತ್ತೆ, ಮನಸ್ಸು ಕೂಡ ಮೌನಕ್ಕೆ ಬರುತ್ತೆ. ಟೈಟ್ನೆಸ್ ಬೇಡ, ಉಸಿರು ತಗೊಳ್ಬೇಡಿ, ಹಾಗೇ ಇರಿ. ವಿಶ್ರಾಂತಿ. ನಾನು ಅತ್ಯಂತ ಆಳವಾದ ವಿಶ್ರಾಂತಿಯನ್ನು ಬಯಸ್ತಾ ಇದ್ದೇನೆ. ಹಾಗಾಗಿ ಚಿಂತೆ, ಜವಾಬ್ದಾರಿ, ಆಸೆ, ಗುರಿ ಎಲ್ಲವನ್ನು ನಾನು ಪಕ್ಕಕ್ಕೆ ಇಡ್ತಾ ಇದ್ದೇನೆ. ಮತ್ತೊಮ್ಮೆ ಉಸಿರನ್ನು ತುಂಬಿಸ್ಕೊಳ್ಳೋಣ. ಹಿಡಿದಿಟ್ಕೊಳ್ಳಿ. Breathe out. ಇಡೀ ದೇಹ ಸಡಿಲ ಬಿಡಿ, ಹೂವಿನಂತೆ ಹಗೂರ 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 ಆಗಬೇಕು.
ಹಾಗೇ ಸುಮ್ಮನಿದ್ದು ಬಿಡಿ, ಏನೂ ಮಾಡೋದು ಬೇಡ. ಸಂಪೂರ್ಣ ಮೌನ, ಸಂಪೂರ್ಣ ನಿರಾಳತೆ. ನನಗೆ ಈ ಕ್ಷಣ ಏನೂ ಬೇಡ. ಕಣ್ಣಿನ ರೆಪ್ಪೆಗಳು, ಹಣೆಯ ಉಬ್ಬು, ತಲೆಯ ಭಾಗ, ಬೆನ್ನು, ಭುಜ, ಕೈ ಕಾಲುಗಳೆಲ್ಲ ಸಡೀಲ ಅಂದರೆ ಅತ್ಯಂತ ಸಡೀಲವಾಗಿ ಇರಲಿ. ಮತ್ತೊಮ್ಮೆ ಉಸಿರನ್ನು ಆಳವಾಗಿ ತುಂಬಿಸ್ಕೊಳ್ಳೋಣ. ಎದೆ ತುಂಬ ತುಂಬಿಸ್ಕೊಳ್ಳಿ, ಪ್ರಯತ್ನ ಬೇಕು, ಸ್ವಲ್ಪ ಪ್ರಯತ್ನ ಬೇಕು. ಎದೆ ತುಂಬ ತುಂಬಿಸ್ಕೊಳ್ಳಿ. ಕಾಟಾಚಾರದ ಪ್ರಯತ್ನ ಬೇಡವೇ ಬೇಡ. ಕಾಟಾಚಾರದ ಪ್ರಯತ್ನ ನಿಮ್ಮನ್ನು ಎಲ್ಲೂ ತಗೊಂಡೋಗಲ್ಲ. ಹಿಡಿದಿಟ್ಕೊಳ್ಳಿ. ನಿಧಾನವಾಗಿ ಬ್ರೀತ್ ಔಟ್ ಮಾಡೋಣ. ಹಾಗೇ ಇರಿ. ನನಗೆ ಈ ಕ್ಷಣ ಏನೂ ಬೇಡ. ಮನಸ್ಸು, ದೇಹ ಅತ್ಯಂತ ಆಳವಾದ ಮೌನ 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 ಸ್ಥಿತಿಗೆ ತಲುಪ್ತಾ ಇದೆ. ಆ ಮೌನವನ್ನು, ಪ್ರಶಾಂತತೆಯನ್ನು, ಆ ನಿರಾಳತೆಯನ್ನು ನಾನು ಆನಂದಿಸ್ತಾ ಇದ್ದೇನೆ. ಮುಖದ ಭಾಗ, ಹಲ್ಲುಗಳು, ಬೆನ್ನು, ಕೈ ಕಾಲುಗಳು ಎಲ್ಲ ಸಂಪೂರ್ಣ ಸಡೀಲವಾಗಿ ಇರಲಿ. ಎಲ್ಲಿ ಕೂಡ ಒಂದೇ ಒಂದು ಪರ್ಸೆಂಟ್ ಕೂಡ ಟೆನ್ಷನ್ನು ಬೇಡ. ಮನಸ್ಸು ಮೌನಕ್ಕೆ ಹೋಗೋದನ್ನು ಎಂಜಾಯ್ ಮಾಡಿ, ಪ್ರಶಾಂತತೆಯನ್ನು ಆನಂದಿಸಿ. ಮತ್ತೊಮ್ಮೆ ಉಸಿರನ್ನು ಆಳವಾಗಿ ತುಂಬಿಸ್ಕೊಳ್ಳೋಣ. ಹಿಡಿದಿಟ್ಕೊಳ್ಳಿ, ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಹಿಡಿದಿಟ್ಕೊಳ್ಳಿ. Breathe out. ಇಡೀ ದೇಹ ಸಡಿಲ ಸಡಿಲತೆಗೆ ಬರಲಿ. ಇನ್ನು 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 ಭುಜ ಎಲ್ಲ ಪೂರ್ತಿ ಸಡಿಲ ಸಡಿಲ. ಗಮನಿಸ್ಕೋಬೇಕು ಮೇಲಿಂದ ಕೆಳಗಿನವರೆಗೂ.
ಇದೇ ಪ್ರಕ್ರಿಯೆಯನ್ನು ಹತ್ತು ಬಾರಿ, ಇಪ್ಪತ್ತು ಬಾರಿ, ಮೂವತ್ತು ಬಾರಿ ಮಾಡ್ತಾ ಬಂದರೆ ಎಷ್ಟು ಹೆಚ್ಚು ಮಾಡಿದರೂ ಅಷ್ಟು ವಿಶ್ರಾಂತಿಗೆ ಬರುತ್ತೆ. ಹಾಗೇ ಸುಮ್ಮನೆ ಕೂತ್ಕೊಳ್ಳಿ ಸ್ವಲ್ಪ ಹೊತ್ತು. ವಿಶ್ರಾಂತಿ, ವಿಶ್ರಾಂತಿ. ಇಡೀ ದೇಹ ಅತ್ಯಂತ ಅತ್ಯಂತ ಆಳವಾದ ಆಳವಾದ ವಿಶ್ರಾಂತಿಗೆ ಹೋಗ್ತಾ ಇದೆ. ಕಣ್ಣಿನ ರೆಪ್ಪೆಗಳು, ಕಣ್ಣುಗುಡ್ಡೆಗಳು, ಹಣೆಯ ಭಾಗ, ಬೆನ್ನು, ಭುಜ, ಕೈ ಕಾಲುಗಳೆಲ್ಲ ಆಳವಾದ ವಿಶ್ರಾಂತಿಯನ್ನು ಅನುಭವಿಸ್ತಾ ಇದೆ. ಯಾವ ಚಿಂತೆ, ಜವಾಬ್ದಾರಿ, ಆಸೆಗಳು, ಗುರಿಗಳು ಏನೇನು ಬೇಡ ನನಗೆ. ಈ ನಿರಾಳತೆಯನ್ನು, ಈ ವಿಶ್ರಾಂತಿಯನ್ನು ನಾನು ಆನಂದಿಸ್ತೇನೆ. ಜೀವನ ಅಂದ ಮೇಲೆ ಭಯ, ಒತ್ತಡ, ಅವಮಾನ, ಚುಚ್ಚು ಮಾತುಗಳು ಎಲ್ಲದನ್ನು ನಾನು ಎದುರಿಸಲೇಬೇಕು. ಅದೇನೇ ಬಂದರೂ ಕೂಡ ನಾನು ಇಷ್ಟೇ ಪ್ರಶಾಂತವಾಗಿ ಇರಬಲ್ಲೆ. ಯಾವಾಗಲೇ ಸಿಟ್ಟು, ಬೇಜಾರು, ಕೋಪ, ನಿದ್ರಾಹೀನತೆ ಬಂದರೆ ಈ ಪ್ರಾಣಾಯಾಮನ ಅತ್ಯಂತ ಪ್ರಾಮಾಣಿಕತೆಯಿಂದ ಅಭ್ಯಾಸ ಮಾಡ್ತೇನೆ. ಸೋಲು, ಅವಮಾನ, ಸಾವು ನೋವಿನ ಸುದ್ದಿಗಳು, ಅಪಘಾತದ ಸುದ್ದಿಗಳು, ಹೃದಯಾಘಾತದ ಸುದ್ದಿಗಳು ಏನೇ ಬಂದರೂ ನಾನು ಪ್ರಶಾಂತವಾಗಿರಬಲ್ಲೆ. ವಿಚಲಿತವಾಗೋದು ಮನಸ್ಸಿನ ಸಹಜ ಗುಣ. ತಕ್ಷಣ ನಾನು ಈ ಪ್ರಾಣಾಯಾಮಗಳನ್ನು ಮಾಡಿ ಮನಸ್ಸನ್ನು ಮತ್ತೆ ಮೌನಕ್ಕೆ ತೆಗೆದುಕೊಂಡು ಬರ್ತೇನೆ. ಅವಮಾನ ಆದಾಗ, ಚುಚ್ಚು ಮಾತಾದಾಗ ಸ್ವಲ್ಪ ಮನಸ್ಸು ವಿಚಲಿತವಾಗೋದು, ಸಿಟ್ಟು, ಬೇಜಾರಾಗೋದು ಅತ್ಯಂತ ಸಹಜ. ಅದಕ್ಕೆ ನಮ್ಮನ್ನು ನಾವು ಬೇಜಾರು ಮಾಡ್ಕೊಳೋದು ಬೇಡ. ತಕ್ಷಣ ನಾವು ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿ ಎಲ್ಲ ಚಂಚಲತೆ, ಬೇಜಾರುಗಳನ್ನು ಮನಸ್ಸಿಂದ ಬಿಡುಗಡೆ ಮಾಡಿ ಅತ್ಯಂತ ಪ್ರಶಾಂತತೆಗೆ ಬರೋಣ. ವಿಶ್ರಾಂತಿ. ಓ ಇಡೀ ದೇಹವನ್ನು ಸಡಿಲ ಬಿಡಿ. ಓ ಇಡೀ ದೇಹನ ಅತ್ಯಂತ ಹೂವಿನಂತೆ ಸಡಿಲ ಬಿಟ್ಟುಬಿಡಿ. ಎಲ್ಲಿ ಕೂಡ ಒಂದೇ ಒಂದು ಗೆರೆಯಷ್ಟು ಕೂಡ ಬಿಗಿತನ, ಟೈಟ್ನೆಸ್ ಬೇಡ. ಓ ವಿಶ್ರಾಂತಿ ವಿಶ್ರಾಂತಿ. Relax, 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 relax. ಈಗ ನಿಧಾನವಾಗಿ ಜಾಗೃತರಾಗಿ ಕಣ್ಣುಗಳನ್ನು ತೆರೀರಿ. ಸಮಯ ಇದ್ದರೆ ಇನ್ನೊಂದಷ್ಟೊತ್ತು pranayama ಹಾಗೂ ಓಂಕಾರ ಧ್ಯಾನವನ್ನು ಹಾಗೇ ಮುಂದುವರಿಸ್ತಾ ಬನ್ನಿ. ನಿಮಗೆ ಎಷ್ಟು ಸಮಯ ಇದೆ ಅಷ್ಟನ್ನು ಅಭ್ಯಾಸ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಪ್ರತಿಯೊಬ್ಬರು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆಗ ಈ ವಿಡಿಯೋ ಜಾಸ್ತಿ ಜನಕ್ಕೆ ರೀಚ್ ಆಗೋಕ್ಕೆ ಸಾಧ್ಯ ಆಗುತ್ತೆ, ನಮ್ಮ ಚಾನಲಿಗೆ ಸಪೋರ್ಟ್ ಆಗುತ್ತೆ. ಇದೇ ರೀತಿ ನಮ್ಮ ಕ್ಲಾಸ್ನಲ್ಲಿ ಭಾಗವಹಿಸಿ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆಯ ವಿಚಾರಗಳನ್ನು ನಾವಲ್ಲಿ ಹೇಳ್ಕೊಡ್ತೇವೆ. ಇನ್ನೂ ಬೇಗ ಬದಲಾವಣೆ ನಿಮಗೆ ಸಾಧ್ಯ ಆಗತ್ತೆ, ಆಯಿತಾ? ಸೊ ದಯವಿಟ್ಟು ಎಲ್ಲ ಶೇರ್ ಮಾಡಿ, ನಮ್ಮ ಸುಖಿ ವಾಟ್ಸಪ್ ಗ್ರೂಪ್ನಲ್ಲಿ ಸೇರಿಕೊಳ್ಳಿ, ಸುಖಿ ಜೀವನ ಶಿಬಿರದಲ್ಲಿ ಭಾಗವಹಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಆನಂದವಾಗಿ ಬದುಕೋಣ. ಧನ್ಯವಾದಗಳು ಸ್ನೇಹಿತರೆ.